ಎಲ್ರಿಗೂ ನಮಸ್ಕಾರ. ನಮ್ಮ ಹೊಸದಾಗಿ Gpt ಆಗಿ ಅಪಾಯಿಂಟ್ ಆಗಿರುವಂತಹ ಎಲ್ಲ ಟೀಚರ್ಸ್ಗೂ ಕೂಡ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್. ನೀವೆಲ್ಲರೂ ಆಲ್ರೆಡಿ ಒಂದು ಟೂ ಮಂತ್ಸ್ ಎಕ್ಸ್ಪೀರಿಯನ್ಸನ್ನು ಈಗ ತೊಗೊಂಡ್ಬಿಟ್ಟಿದ್ದೀರಾ. ನೀವೆಲ್ಲರೂ ಕೂಡ ತುಂಬಾ ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗಿದ್ದೀರಾ ಸ್ಕೂಲಲ್ಲಿ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಆಲ್ರೆಡಿ ಈಗ ನಿಮಗೆ ಒಂದು ಗೌರ್ಮೆಂಟ್ ಸ್ಕೂಲಿನ ಚಿತ್ರಣ ಹೇಗಿರುತ್ತೆ ಅನ್ನೋದು ನಿಮ್ಮ ಮೈಂಡಲ್ಲಿ ಮುಂಚೆ ಇತ್ತು. ಅದಕ್ಕೂ ಮತ್ತು ನೀವು ಇವಾಗ ನಿಜವಾಗ್ಲೂ ಅನುಭವಿಸ್ತಾ ಇರೋದಕ್ಕೂ ಕೂಡ ತುಂಬಾ ಡಿಫ್ರೆನ್ಸಸ್ ಇದೆ. ಸೊ ಎಷ್ಟೊಂದು ಸವಾಲುಗಳು ನಿಮ್ಮ ಮುಂದೆ ಇದೆ. ಯಾಕಂದರೆ ಗೌರ್ಮೆಂಟ್ ಸ್ಕೂಲ್ ಅಂದಿದ ತಕ್ಷಣ ಇಲ್ಲಿ ಎಲ್ಲರೂ ಕೂಡ, ಅಂದರೆ ಯಾರು ಇದ್ದಂಥವರೇ ಬರ ಬರ್ತಾರೆ ಅಂತ ಹೇಳೋದಲ್ಲ, ಅಲ್ಲಿ ಎಲ್ಲ ರೀತಿಯ ಕ್ಲಾಸವರು ಇರ್ತಾರೆ. ಮೀನ್ಸ್ ಎಲ್ಲ ರೀತಿಯ ಮನೆ ಕಡೆ ಚೆನ್ನಾಗಿರೋರು ಇರ್ತಾರೆ, ಮನೆ ಕಡೆ ಪುವರ್ ಆಗಿರೋರು ಕೂಡ ಇರ್ತಾರೆ. ಸೊ ಅಂಥ ಮಕ್ಕಳೆಲ್ಲ ಇರ್ತಾರೆ. ತುಂಬ ಶಾರ್ಪ್ ಇರೋ ಮಕ್ಕಳು ಇದ್ದಾರೆ, ಹಾಗೇನೆ ತುಂಬಾ ಡಲ್ ಇರೋಂಥ ಮಕ್ಕಳು, ಅಂದರೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಕೂಡ ಇದ್ದಾರೆ. ಸೊ ಇವರೆಲ್ಲರನ್ನೂ ಕೂಡ ನೀವು ನಿಭಾಯಿಸಬೇಕು. ಹಾಗಾಗಿ ನೀವೆಲ್ಲರೂ ಕೂಡ ಈಗ ಯಂಗ್ಸ್ಟರ್ಸ್ ಆಗಿದ್ದೀರಾ, ನೀವೆಲ್ಲರೂ ಕೂಡ ಇದನ್ನು ತುಂಬ ಚೆನ್ನಾಗಿ ನಿಭಾಯಿಸ್ತೀರಾ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋನ ನೋಡಿ. ಯಾಕಂತಂದರೆ ನಾನು ಇದೇ ರೀತಿಯ ಯೂಸ್ಫುಲ್ ವೀಡಿಯೋಸ್ಗಳನ್ನು ಮುಂದಿನ ದಿನಗಳಲ್ಲಿ ಹಾಕ್ತಾ ಇರ್ತೀನಿ. ಹಾಗಾಗಿ ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಅಂದರೆ ಸ್ಯಾಲ್ರಿ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಅಂದರೆ Gpt ಟೀಚರ್ಸಿಗೆ ಯಾರು ಹೊಸದಾಗಿ ಅಪಾಯಿಂಟ್ ಆಗಿದ್ದೀರಾ ಅವರ ಸ್ಯಾಲ್ರಿ ಎಷ್ಟಿರುತ್ತೆ ಅಂತೇಳ್ಬಿಟ್ಟು ನಾನು ಒಂದು ವಿಡಿಯೋ ಮಾಡಿದ್ದೆ. ಹಾಗೆಯೇ ನಾನು ನನ್ನ ಸ್ಯಾಲ್ರಿ ಡೀಟೇಲ್ಸನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೆ ಇನ್ನೊಂದರಲ್ಲಿ. ಅಂದರೆ ಈಗ ಆಲ್ರೆಡಿ Gpt ಆಗಿ ವರ್ಕ್ ಮಾಡ್ತಿರೋಂಥ ಟೀಚರ್ಸಿನ ಸ್ಯಾಲ್ರಿ ಅನ್ನು ಅಂತೇಳ್ಬಿಟ್ಟು. ಸೊ ನಾವು ಅಪಾಯಿಂಟ್ ಆಗಿದ್ದು ಎರಡು ಸಾವಿರದ ಹದಿನಾರರಲ್ಲಿ. ಸೊ ಇವಾಗಿಂದ ಎಂಟು ವರ್ಷದ ಹಿಂದೆ ನಾವು ಅಪಾಯಿಂಟ್ ಆಗಿದ್ದು. ಸೊ ಆವಾಗಿಂದಕ್ಕೂ ಇವಾಗಿಂದಕ್ಕೂ ಇರುವಂಥ ಡಿಫ್ರೆನ್ಸಸ್ಸನ್ನು ಕೂಡ ನಾನು ಹೇಳಿದ್ದೆ. ಆಗ ಕೆಲವರು ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರಿ, ನಾವು G P F ಬಗ್ಗೆ ಒಂದು ವಿಡಿಯೋನ ಮಾಡಿ ಅಂತ ಹೇಳ್ಬಿಟ್ಟು. ಅದಕ್ಕೂ ಮುಂಚೆ ಈಗ ನಾನು ಮೊನ್ನೆ ವಿಡಿಯೋ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಕೆ ಜಿ I D ಬಗ್ಗೆ ನಿಮಗೆ ಆಲ್ರೆಡಿ ಎಲ್ರಿಗೂ ಒಂದು ಮಾಹಿತಿ ಬಂದುಬಿಟ್ಟಿದೆ. ಸೊ ಕೆ ಜಿ I D ಹೇಗೆ ಮಾಡಿಸ್ಬೇಕು ಅನ್ನೋದ್ರದ್ದು ಕೂಡ ಮಾಹಿತಿ ನಿಮಗೆ ಗೊತ್ತಾಗಿದೆ. ಇನ್ನೂ ಯಾರಾದರೂ ಮಾಡಿಲ್ಲ ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಹೇಗೆ ಮಾಡಿಸ್ಬೇಕು ಅಂತೇಳ್ಬಿಟ್ಟು ಅದಕ್ಕೆ ಒಂದು ಸೆಪ್ರೇಟ್ ಡೆಡಿಕೇಟೆಡ್ ವಿಡಿಯೋನ ಮಾಡ್ತೀನಿ. ಹಾಗೆಯೇ ಇನ್ನೊಂದು ಎನ್ ಪಿ ಎಸ್, ಯಾಕೆ ಕೆಲವರು ಹೇಳ್ತಾರೆ ಯಾಕೆ ನನ್ನ ಸ್ಯಾಲ್ರಿ ಇನ್ನೂ ಕೂಡ ಆಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ವಿಡಿಯೋದಲ್ಲಿ ಜಿ ಪಿ ಎಫಿಂದು ಮತ್ತು ಸ್ಯಾಲ್ರಿ ಯಾವಾಗ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೀನಿ. ಹಾಗಾಗಿ ಎಂಟುವರೆಗೂ ಈ ವಿಡಿಯೋನ ನೋಡಿ. ಸೊ ಫಸ್ಟ್ ಬರೋದಾದರೆ ಜಿ ಪಿ ಎಫ್ ಅಂತಂದರೆ ಏನು? ಗ್ರೂಪ್ ಪ್ರಾವಿಡೆಂಟ್ ಫಂಡ್ ಅಂತ ಕರಿತೀವಿ. ಸೊ ಅದು ಅಥವಾ ಜನರಲ್ ಪ್ರಾವಿಡೆಂಟ್ ಫಂಡ್ ಅಂತ ಕೂಡ ಕರಿತೀವಿ. ಸೊ ಇದು ಯಾರಿಗೆ ಬರುತ್ತೆ ಅಂತಂದರೆ ಫಸ್ಟಿಗೆ ನಾವು ಅಪಾಯಿಂಟ್ ಆಗಿದ್ದು ಎರಡು ಸಾವಿರದ ಹದಿನಾರರಲ್ಲಿ. ಸೊ ಆಗ ಏನಾಗಿತ್ತು ಅಂದರೆ ನಮಗೆ ಜಿ ಪಿ ಎಫ್ ಅನ್ನೋದು ಇರಲಿಲ್ಲ, ಓನ್ಲಿ ಎನ್ ಪಿ ಎಸ್ ಮತ್ತು ಕೆ ಜಿ I D ಅಂತೂ ಕಾಮನ್ನಾಗಿ ಎಲ್ಲರೂ ಕೂಡ ಮಾಡಿಸ್ಬೇಕಾಗಿತ್ತು. ಸೊ ಅಲ್ಲಿ ಏನಾಯಿತು ಅಂತಂದರೆ ನಾವು ಕೆ ಜಿ I D ಮಾಡಿಸಿದ್ವಿ, ಬಟ್ ನಮಗೆ ಜಿ ಪಿ ಎಫ್ ಮಾಡಿಸೋ ಒಂದು ಯಾವುದು ಇದು ಇರಲಿಲ್ಲ. ಯಾಕಂದರೆ ಜಿ ಪಿ ಎಫ್ಗೆ ಬದಲಾಗಿ ನಮಗೆ ಎನ್ ಪಿ ಎಸ್ ಅನ್ನೋ ರೀತಿಯಲ್ಲಿ ಹೇಳಿದರು. ಆಮೇಲೆ ಯಾವಾಗ ಆರನೇ ವೇತನ ಆಯೋಗ ಆಯಿತು, ಎರಡು ಸಾವಿರದ ಹದಿನೆಂಟರಿಂದ ನಮಗೆ ಆರನೇ ವೇತನ ಆಯೋಗ ಅಪ್ಲೈ ಆಗಿ ಸ್ಯಾಲ್ರಿ ಬರೋಕ್ಕೆ ಶುರು ಆಯಿತು. ಆಗ ನಮಗೆ ಅವರು ಒಂದು ಪ್ರಾವಿಷನನ್ನು ಕೊಟ್ಟರು, ಬಿ ಒ ಆಫೀಸಲ್ಲಿ ನಮ್ಮ ಡಿಪಾರ್ಟ್ಮೆಂಟಿಂದಲೇ ಕೊಟ್ಟರು. ಏನಂತಂದರೆ ಬೇಕಿದ್ದರೆ ನಾವು ಜಿ ಪಿ ಎಫನ್ನು ಎಕ್ಸ್ಟ್ರಾ ಮಾಡಿಸ್ಕೋಬೋದು, ಅಂದರೆ ಅದನ್ನು ಕೂಡ ಡಿಡಕ್ಷನ್ಸ್ ಆಗುತ್ತೆ.
ಈಗ ನಾನು ಈಗೇನು ಹೇಳ್ತೀನಿ ಅಂತಂದರೆ, ನೀವು ಆಲ್ಮೋಸ್ಟ್ ಕೆ ಜಿ I ಡಿನ ಮಿನಿಮಮ್ ಎರಡು ಸಾವಿರದ ಎಂಟುನೂರೇನೋ ಇದೆ ನಿಮಗೆ ಮಾಡಿಸ್ಬೇಕಾಗಿರೋದು. ಬಟ್ ನೀವೇನು ಮಾಡಿಸ್ರಿ ಅಂತಂದರೆ ಒಂದು ನಾಲ್ಕು ಇಲ್ಲ ಐದು ಸಾವಿರದ್ದು ಮಾಡಿಸಿ. ಯಾಕೆ ಅಂತಂದರೆ ಇನ್ನೊಂದು ಸಿಕ್ಸ್ ಮಂತ್ಸ್ ಅಥವಾ ಒಂದು ವರ್ಷದೊಳಗೆ ಸೆವೆಂತ್ ಪೇ ಬರಬಹುದು. ಆಗ ನಮ್ಮೆಲ್ಲರ ಬೇಸಿಕ್ಕು ಆಲ್ಮೋಸ್ಟು ಡಬಲ್ ಕೂಡ ಆಗ್ಬೋದು. ಬೇಸಿಕ್ ಡಬಲ್ ಆಗುತ್ತೆ, ಸ್ಯಾಲ್ರಿ ಡಬಲ್ ಆಗಲ್ಲ. ಸೊ ಬೇಸಿಕ್ಕು ಡಬಲ್ ಆಗ್ಬೋದು. ಸೊ ಅಂಥ ಟೈಮಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ನಮ್ಮ ಕೆ ಜಿ I ಡಿನ ನಾವು ಹೆಚ್ಚು ಮಾಡಿಸ್ಕೋಬೇಕಾಗಿರುತ್ತೆ. ಸೊ ಒಂದೊಂದು ಕೆ ಜಿ I ಡಿಗೂ ಕೂಡ ಒಂದೊಂದು ಬಾಂಡ್ ಕೊಡ್ತಾ ಇರ್ತಾರೆ. ಹಾಗಾಗಿ ಎರಡೆರಡು ಬಾಂಡ್ ಮಾಡಿಸೋ ಬದಲು ನೀವು ಒಂದು ಕೆ ಜಿ I ಡಿಯನ್ನು ಒಂದು ಐದು ಸಾವಿರದ ಕೆ ಜಿ I ಡಿಯನ್ನು ಮಾಡಿಸಿ. ಇದಾದ ನಂತರ ಎನ್ ಪಿ ಎಸ್ ಅಂತಂದರೆ ಏನು ಅಂತಂದರೆ, ನಾನು ಮತ್ತೆ ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತಿದೆ, ಬಟ್ ಅದನ್ನು ಕೂಡ ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಎನ್ ಪಿ ಎಸ್ ಅಂದರೆ ಏನಪ್ಪ ಅಂತಂದರೆ ಅದು ನ್ಯೂ ಪೆನ್ಷನ್ ಸಿಸ್ಟಮ್ ಅಥವಾ ನ್ಯಾಷನಲ್ ಪೆನ್ಷನ್ ಸಿಸ್ಟಮ್ ಅಂತಲೂ ಅಂತಾರೆ, ನ್ಯೂ ಪೆನ್ಷನ್ ಸಿಸ್ಟಮ್ ಅಂತಲೂ ಹೇಳ್ತಾರೆ. ಈಗ ನಾವು ಎರಡು ಸಾವಿರದ ಆರರಿಂದ ಈಚೆಗೆ ಯಾರೆಲ್ಲ ಅಪಾಯಿಂಟ್ ಆಗಿದ್ದೀವಿ ಕರ್ನಾಟಕದಲ್ಲಿ, ಕರ್ನಾಟಕ ಸರ್ಕಾರಿ ಉದ್ಯೋಗಿಗಳಾಗಿ, ನಮ್ಮೆಲ್ಲರಿಗೂ ಕೂಡ ನಾವೆಲ್ಲರೂ ಕೂಡ ಅಂದರೆ ನೂತನ ಪಿಂಚಣಿ ಯೋಜನೆಗೆ ಕೂಡ ನಾವು ಅದಕ್ಕೇನೆ ನಾವು ಸೇರುವಂಥದ್ದು. ಅಂದರೆ ನಾವೆಲ್ಲರೂ ಕೂಡ ಎನ್ ಪಿ ಎಸ್ ಅಂಡರ್ ಬರ್ತೀವಿ. ಸೊ ಅಲ್ಲಿ ಎನ್ ಪಿ ಎಸ್ ಅಲ್ಲಿ ಹೇಗೆ ಕಟಾವಣೆ ಮಾಡ್ತಾರೆ ಅಂತಂದರೆ, ನಮ್ಮ ಬೇಸಿಕ್ಕಿನ ಹತ್ತು ಪರ್ಸೆಂಟ್. ಎಕ್ಸಾಂಪಲ್, ಈಗ ನಿಮ್ಮ ಬೇಸಿಕ್ ಎಷ್ಟಿದೆ? Twenty seven thousand sorry twenty seven thousand six fifty rupees ನಿಮ್ಮ ಬೇಸಿಕ್ ಇದೆ. ನಾನು ಅವತ್ತು ಆ ವಿಡಿಯೋದಲ್ಲೂ ಹೇಳಿದ್ದೆ. ಸೊ ಬೇಸಿಕಲ್ಲಿ ಟೆನ್ ಪರ್ಸೆಂಟನ್ನು ಅವರು ಡಿಡಕ್ಟ್ ಮಾಡ್ತಾರೆ, ಡಿ ಎದಲ್ಲಿ ಟೆನ್ ಪರ್ಸೆಂಟನ್ನು ಡಿಡಕ್ಟ್ ಮಾಡ್ತಾರೆ. ಸೊ ನಿಮ್ಮ ಡಿ ಎ ಎಷ್ಟಿರುತ್ತೋ ಅದರ ಹತ್ತು ಪರ್ಸೆಂಟ್, ಹಾಗೆಯೇ ನಿಮ್ಮ ಬೇಸಿಕ್ ಎಷ್ಟಿರುತ್ತೆ ಅದರ ಹತ್ತು ಪರ್ಸೆಂಟ್, ಟೋಟಲ್ ಎಷ್ಟಾಯಿತು ಅದು ಒಂದು ಅವೆರಡು ಸೇರಿಸ್ಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಅದು ನಮ್ಮ ವಂತಿಗೆ, ಅಂದರೆ ಎಂಪ್ಲಾಯಿ ಇರ್ತೀವಲ್ಲ ನಾವು, ಎಂಪ್ಲಾಯಿ ನಮ್ಮ ವಂತಿಗೆ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ವಂತಿಗೆ ನಾಲ್ಕು ಸಾವಿರ ಇದೆ ಅಂತ ಅಂದ್ಕೊಳ್ಳೋಣ. ಸೊ ಅಲ್ಲಿ ಆ ನಾಲ್ಕು ಸಾವಿರ ನಮ್ಮ ವಂತಿಗೆ ಅಂತ ಆಗುತ್ತೆ, ಅದು ನಮ್ಮ ಡಿಡಕ್ಷನ್ಸಿಗೆ ಬಂದ್ಬಿಡುತ್ತೆ. ಈಗ ಜಿ ಪಿ ಎಫ್ ಅಂದರೆ ಏನು ಅಂತ ಬರೋದಾದರೆ, ಜಿ ಪಿ ಎಫನ್ನು ನೀವು ಬೇಕಿದ್ದರೆ ಮಾಡಿಸ್ಕೋಬೋದು. ಯಾಕೆ ಅಂತಂದರೆ ಜಿ ಪಿ ಎಫ್ಗೆ ತುಂಬಾ ವ್ಯಾಲ್ಯೂ ಇದೆ. ಯಾಕಂತಂದರೆ ನಮ್ಮ ನಾವೇ ಗೊತ್ತಿರೋ ಹಾಗೆ ಕೆಲವರು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರದವರೆಗೂ ಕೂಡ ಜಿ ಪಿ ಎಫನ್ನು ಮಾಡಿಸಿದ್ದಾರೆ. ಯಾಕೆ ಮಾಡಿಸಿದ್ದಾರೆ ಅಂದರೆ ಅದು ಒಂದು ರೀತಿ ತುಂಬಾ ಕಡಿಮೆ ಲೋ ಕಡಿಮೆ ಇಂಟ್ರೆಸ್ಟ್, ತುಂಬ ಕಡಿಮೆ ಇಂಟ್ರೆಸ್ಟಿಗೆ ಸಿಗುವಂಥ ಒಂದು ಲೋನ್ ಫೆಸಿಲಿಟಿಯನ್ನು ಅವ್ರು ಕೊಡ್ತಾರೆ. ಆಮೇಲೆ ಬೇಕಾದಾಗ ನಾವು ಪಾರ್ಷಿಯಲ್ ಅಮೌಂಟನ್ನು ಅದರೊಳಗಿಂದ ಡ್ರಾ ಮಾಡ್ಕೋಬೋದು. ನಮ್ಮ ಕಷ್ಟ ಕಾಲಕ್ಕೆ, ಮದುವೆಗಳಿಗೆ, ಮುಂಜಿಗಳಿಗೆ, ನಿಮಗೆ ಯಾವುದಕ್ಕೆ ಬೇಕೋ, ಮನೆ ಕಟ್ಟೋದಕ್ಕೆ, ಎಂಥ ಟೈಮಲ್ಲಿ ಬೇಕಾದರೂ ಅದರೊಳಗೆ ನಾವು ಲೋನ್ ತಕ್ಕೋಬೋದು. ಹಾಗೆಯೇ ನಾವು ಕಟ್ಟಿರೋ ಹಣನ ಇಷ್ಟು ಪಾರ್ಷಿಯಲ್ ಅಮೌಂಟ್ ಅಂತ ನಾವು ರಿಟರ್ನ್ ಕೂಡ ತಕೋಬೋದು. ಸೊ ಆ ರೀತಿ ಒಂದು ಫೆಸಿಲಿಟಿ ಕೂಡ ಇರುತ್ತೆ. ಹಾಗಾಗಿ ಯಾರು ಮನೆ ಕಡೆ ಚೆನ್ನಾಗಿದ್ದೀರಾ, ಈಗ ಯಾರೆಲ್ಲ ಹೊಸದಾಗಿ G P T appoint ಆಗಿದ್ದೀರಲ್ಲ, ಕೆಲವರು ಮನೆಗಳಲ್ಲಿ ಆಲ್ರೆಡಿ ಆಲ್ಮೋಸ್ಟ್ ಮ್ಯಾರಿಡ್ ಇರೋದ್ರಿಂದ ನಿಮ್ಮ ಮನೆಗಳಲ್ಲಿ ನಿಮ್ಮ ಹಸ್ಬೆಂಡಿನ ಸ್ಯಾಲ್ರಿ ಚೆನ್ನಾಗಿ ಬರ್ತಾ ಇದೆ ಅಂತಂದರೆ ನೀವೊಂದು ಜಿ ಪಿ ಎಫನ್ನು ಒಂದು ಐದರಿಂದ ಹತ್ತು ಸಾವಿರ ಮಾಡಿಸ್ಬಹುದು. ಯಾಕಂದರೆ ನಾನು ಅವತ್ತು ವೀಡಿಯೋ ಮಾಡಿದಾಗ ಹೇಳಿದ್ದೆ, ನಿಮ್ಮ ಮಿನಿಮಮ್ ಸ್ಯಾಲ್ರಿ ಒಂದು ಥರ್ಟಿ ಫೈವ್ ಥೌಸಂಡ್ ಆಗ್ಬೋದು ಅಂತೇಳ್ಬಿಟ್ಟು. ಸೊ ಆ ಥರ್ಟಿ ಫೈವಿಗೆ ನಿಮ್ಮ ಮನೆ ಕಡೆ ಓಕೆ ನಡೆಯುತ್ತೆ ಅಂತಂದರೆ ನೀವು ಇನ್ನೊಂದು ಟೆನ್ ಥೌಸಂಡಿನ ಜಿ ಪಿ ಎಫನ್ನು ಮಾಡಿಸ್ಬೋದು, ಲಾಸ್ ಇಲ್ಲ.
ಅದೇ ಇಲ್ಲ ನನ್ನ ಮನೆಯಲ್ಲಿ ನನಗೆ ನಡೆಯಲ್ಲ ಅಂತಂದರೆ ನೀವು ಜಿ ಪಿ ಎಫ್ ಮಾಡಿಸ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಸೊ ಅದು ನೀವೇನಾದರೂ ಮಾಡಿಸ್ಬೇಕು ಅಂದರೆ ಅದನ್ನು ಹೆಚ್ಚಿನ ಹೆಚ್ಚಿನ ಮಾಹಿತಿಗಾಗಿ ನೀವು ನಿಮ್ಮ ಕೇಸ್ ವರ್ಕರ್ಸ್ ಅಂತ ಇರ್ತಾರಲ್ಲ ಬಿ ಒ ಆಫೀಸಲ್ಲಿ, ಅವರನ್ನು ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಸೊ ಅವರು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಕೊಡ್ತಾರೆ. ಹಾಗೆಯೇ ಅದು ಅದರದ್ದು ಅದಕ್ಕೇನೆ ಮತ್ತೆ ಸೆಪ್ರೇಟ್ ಆಗಿರುವಂಥ ಫಾರ್ಮ್ಯಾಟ್ಸ್ ಎಲ್ಲ ಇರುತ್ತೆ. ಹಾಗಾಗಿ ಅವ್ರ ಹತ್ರ ಹೋಗ್ಬಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ಇದಿಷ್ಟು ಜಿ ಪಿ ಎಫ್ ಬಗ್ಗೆ ಇದ್ದಂಥ ಕ್ಲಾರಿಟಿಯನ್ನು ಕೊಟ್ಟಿದ್ದೀನಿ. ಸೊ ಇದು ಕಂಪಲ್ಸರಿ ಅಲ್ಲ ಜಿ ಪಿ ಎಫು. ನಿಮಗೆ ಇಂಟ್ರೆಸ್ಟ್ ಇದೆ, ನಿಮ್ಮ ಮನೆ ಕಡೆ ಚೆನ್ನಾಗಿದ್ದೀರಾ, ನಿಮ್ಮ ಮನೆಗಳಲ್ಲಿ ನಿಮ್ಮ ಸ್ಯಾಲ್ರಿ ಮೇಲೇ ಎಲ್ಲರೂ ಡಿಪೆಂಡ್ ಆಗಿಲ್ಲ ಅಂತಂದರೆ ನೀವು ಎಕ್ಸ್ಟ್ರಾ ಕೂಡ ಮಾಡಿಸ್ಕೋಬೋದು. ಅಥವಾ ನಿಮಗೆ ಇನ್ನೊಂದು ಸೋರ್ಸ್ ಆಫ್ ಇನ್ಕಮ್ ಇದೆ, ಫಾರ್ ಎಕ್ಸಾಂಪಲ್ ಕೆಲವರು ಮನೆಗಳನ್ನು ಬಾಡಿಗೆ ಕೊಟ್ಟಿರ್ತೀರಾ, ಕೆಲವರು ಹೊಲದ ದುಡ್ಡು ಬರುತ್ತೆ, ಅಥವಾ ಇನ್ನೊಂದು ಯಾವುದೋ ಒಂದು ರೆಂಟ್ ಬರುತ್ತೆ ನಿಮ್ಮದು ಅಂತಂದರೆ ಆ ಅಮೌಂಟನ್ನೇ ನೀವು ಕಂಪ್ಲೀಟಾಗಿ ಜಿ ಪಿ ಎಫ್ ಕೂಡ ಮಾಡಿಸ್ಕೋಬೋದು. So I hope G P ಎಫಿನ ಒಂದು ಕ್ಲಾರಿಟಿ ನಿಮಗೆ ಸಿಕ್ತು ಅಂತ ಅನ್ಕೊತೀನಿ. ಈಗ ನೆಕ್ಸ್ಟ್ ಕ್ವೆಶನ್ ಬರುವಂಥದ್ದು, ಕೆಲವರು ಹೇಳ್ತಾರೆ ನನಗೆ ನಮ್ಮ ಸ್ಯಾಲ್ರಿ ಯಾವಾಗ ಆಗುತ್ತೆ ಅಂತ. ತುಂಬ ಜನ ಕೇಳಿದ್ರು, ಎಸ್ ನಮ್ಮ ಸ್ಯಾಲ್ರಿ ಯಾವಾಗ ಆಗುತ್ತೆ ಅಂತ. ಸೊ ನಾವು ಎರಡು ಸಾವಿರದ ಹದಿನಾರರಲ್ಲಿ ಮಾರ್ಚಲ್ಲಿ ಅಪಾಯಿಂಟ್ ಆಗಿದ್ದು, ಬಟ್ ನಮಗೆಲ್ರಿಗೂ ಕೂಡ ಸ್ಯಾಲ್ರಿ ನಮ್ಮ ಬ್ಯಾಚಲ್ಲಿ ಬಂದಿದ್ದು ಅಕ್ಟೋಬರ್ ಆರ್ ನವೆಂಬರಲ್ಲಿ. So almost seven eight months ಆಗಿಬಿಟ್ಟಿತ್ತು. ಸೊ ಕಂಪ್ಲೀಟ್ ಅಷ್ಟು ಅಷ್ಟು ದಿನ ವೇಟ್ ಮಾಡಿದ್ವಿ ನಾವು. ಬಟ್ ನಿಮಗೆ ಆ ರೀತಿ ಆಗೋದಿಲ್ಲ. ಸೊ ನಿಮಗೆ ಆಲ್ಮೋಸ್ಟ್ ಇನ್ನೊಂದು ಟೂ ತ್ರೀ ಮಂತ್ಸ್ ಒಳಗೆ ಆಗಿಬಿಡುತ್ತೆ. ಯಾಕೆ ಅಂತಂದರೆ ಫೈನಾನ್ಷಿಯಲ್ ಇಯರ್ ಎಂಡ್ ಆಗೋದು ಮಾರ್ಚ್ ಒಳಗೇನೆ ಆಗಿರುತ್ತೆ. ಹಾಗಾಗಿ ಈ ವರ್ಷದ ಅನುದಾನದ ದುಡ್ಡನ್ನು ಈ ವರ್ಷದ ಖರ್ಚಿಗೇನೆ ಅವರು ಬಳಸಬೇಕಾಗಿರುತ್ತೆ ನಮ್ಮ ಖಜಾನೆಗಳಲ್ಲಿ. ಸೊ ಹಾಗಾಗಿ ನಿಮ್ಮ ಸ್ಯಾಲ್ರಿ ಮ್ಯಾಕ್ಸಿಮಮ್ ಮಾರ್ಚ್ ಒಳಗೆ ಅಂತೂ ನೈಂಟಿ ಫೈವ್ ಪರ್ಸೆಂಟ್ ಬರುತ್ತೆ. ಇನ್ನು ಫೈವ್ ಪರ್ಸೆಂಟ್ ನನಗೆ ಗೊತ್ತಿಲ್ಲ, ಯಾಕೆ ಅಂತಂದರೆ ಅದೆಲ್ಲನೂ ಕೂಡ ರೂಲ್ಸ್ ಚೇಂಜ್ ಕೂಡ ಆಗಬಹುದು. ಯಾಕಂದರೆ ಎಂ ಪಿ ಎಲೆಕ್ಷನ್ಸ್ ಇದೆ, ಹಾಗೆಯೇ ಕೆಲವೊಂದು ಕಡೆ ತಾಲೂಕ್ ಪಂಚಾಯತಿ ಎಲೆಕ್ಷನ್ಸು ಅವೆಲ್ಲ ಕೂಡ ಇರುತ್ತೆ. ಹಾಗಾಗಿ ಅಲ್ಲೂ ಕೂಡ ಏನಾಗುತ್ತೆ ಅಂತಲೂ ಹೇಳಿಲ್ಲ. But ninety five percent sure ನಿಮ್ದೆಲ್ಲರದ್ದು ಕೂಡ ಮಾರ್ಚ್ ಒಳಗೆ ಸ್ಯಾಲ್ರಿ ಆಗುತ್ತೆ. ಆಮೇಲೆ ಸ್ಯಾಲ್ರಿ ಯಾಕೆ ಲೇಟ್ ಆಗುತ್ತೆ ಅಂತ ಹೇಳೋದಾದರೆ, ನಾನು ಆಗಲೇ ಹೇಳಿದ್ದೆ ನಿಮಗೆ ಎನ್ ಪಿ ಎಸ್ ಅಂತ ಬಿಟ್ಟು. ಸೊ ಎನ್ ಪಿ ಎಸ್ಸಿಗೆ ನಮಗೆ ಒಂದು ನಂಬರನ್ನ ಕೊಡ್ತಾರೆ. ಹೇಗೆ ನಮ್ಮದು ಪ್ಯಾನ್ ನಂಬರ್ ಇರುತ್ತೆ ನೋಡ್ರಿ, ಅದೇ ರೀತಿಯಲ್ಲಿ ಒಂದು ಪ್ರ್ಯಾನ್ ನಂಬರ್ ಅಂತ ಇರುತ್ತೆ, ಪಿ ಆರ್ ಎ ಎನ್ ಅಂತ. ಪ್ರ್ಯಾನ್ ಅಂತಂದರೆ ಪರ್ಮನೆಂಟ್ ರಿಟೈರ್ ಅಕೌಂಟ್ ನಂಬರ್ ಅಂತ ಹೇಳ್ಬಿಟ್ಟು. ಸೊ ಅದು ನಮ್ಮ ಎನ್ ಪಿ ಎಸ್ಸಿನ ಅಕೌಂಟ್ ನಂಬರ್ ಇರುತ್ತೆ. ಅದು ನಮಗೆ ಬರುವಂಥದ್ದು ಮುಂಬೈಯಿಂದ ಬರುತ್ತೆ. ಸೊ ಹಾಗಾಗಿ ನಮ್ಮ ಹೆಸರಲ್ಲಿ ಒಂದು N P S tier one account open ಆಗಿಬಿಟ್ಟು ಅದು ನಮಗೆ ಅದರ ಕಾರ್ಡು ನಮಗೆ ಬರಬೇಕು. ಅದನ್ನು ನಾವು ಡಿ ಸಿ ಆಫೀಸಿಗೆ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು, ನಿಮ್ಮ ನಿಮ್ಮ ಡಿ ಸಿ ಆಫೀಸ್ಗಳಲ್ಲಿ. ಸೊ ಅಲ್ಲಿಂದ ಕಲೆಕ್ಟ್ ಮಾಡಿದ ನಂತರ ನಮ್ಮ ಎನ್ ಪಿ ಎಸ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಅದು ಕೂಡ ತುಂಬಾ ಟೈಮ್ ತಗೊಳುತ್ತೆ. ಬಟ್ ಆಲ್ಮೋಸ್ಟ್ ಈಗೆಲ್ಲ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಸ್ಯಾಲ್ರಿ ಅನ್ನೋದೇನಿದೆ ಅದು ಆಲ್ಮೋಸ್ಟ್ ಒಂದು ಮಾರ್ಚ್ ಒಳಗಂತೂ ಬಂದ್ಬಿಡುತ್ತೆ. ಸೊ ಇದನ್ನು ಬಿಟ್ಟರೆ ಮತ್ತೆ ಬೇರೆ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂತಂದರೆ ನನಗೆ ಫೀಲ್ ಫ್ರೀ ಟು ಆಸ್ಕ್. ಯಾಕಂತಂದರೆ ನಾವೂ ಕೂಡ ಎಲ್ಲನೂ ತಿಳಿದಂಥವ್ರಲ್ಲ, ಬಟ್ ನಮ್ಮ ಎಕ್ಸ್ಪೀರಿಯನ್ಸಿಗೆ ಹಾಗೆ ನಮ್ಮ ನಾಲೆಡ್ಜಿಗೆ ಹಾಗೆಯೇ ಕೆಲವೊಂದು ನಮಗೂ ಕೂಡ ಗೊತ್ತಿರಲ್ಲ, ನಮ್ಮ ಕೊಲೀಗ್ಸಿಗೆ ಕೇಳ್ತೀವಿ, ಹಾಗೆಯೇ ನಮಗೆ ಗೊತ್ತಿರೋಂಥ ಡಿಪಾರ್ಟ್ಮೆಂಟ್ ಅವರಿಗೆ ಕೇಳ್ತೀವಿ. ಕೇಳಿಬಿಟ್ಟು ನಾನು ನಿಮ್ಮ ಜೊತೆಗೆ ಅದನ್ನು ಮಾತಾಡಿ ನಿಮಗೆ ಕ್ಲಾರಿಟಿಯನ್ನು ಕೊಡ್ತೀನಿ.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.